ಮಡಕೇಶ್ವರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾದ ಈ 55 HPಯ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಯಾಕೆ ಕ್ಯಾನ್ಸಲ್ ಆಯಿತು ಮತ್ತು ಈ ಟ್ರ್ಯಾಕ್ಟರ್ ಜಗ್ಗುವ ಟೋಚನ್ ಸ್ಪರ್ಧೆ ಮತ್ತೆ ಯಾವಾಗ ನಡೆಯುತ್ತಾ ಅಥವಾ ನಡೆಯಬಹುದಾ ಎಂಬುದನ್ನು ಸಂಪೂರ್ಣವಾದ ವಿಡಿಯೋನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. Hi hello friends, UK ಹುಡುಗ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ತಿಂಡಿ ವಿಡಿಯೋ ಕಣ ಯಾಕೆ ಕ್ಯಾನ್ಸಲ್ ಆಯಿತು, ಮಡಿಕೇಶ್ವರ ಕಣ ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಯಾಕೆ ಕ್ಯಾನ್ಸಲ್ ಆಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗಿದ್ದರೆ ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ಫ್ರೆಂಡ್ಸ್, ತಾಲೂಕು ಮುದ್ದೇಬಿಹಾಳ್, ಜಿಲ್ಲಾ ವಿಜಯಪುರ, ಮಡಿಕೇಶ್ವರ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ದೇವರ ಜಾತ್ರಾ ಮಹೋತ್ಸವದ ಅಂಗವಾಗಿ ದಿನಾಂಕ 13/8/2025ರಂದು ಈ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು ಫ್ರೆಂಡ್ಸ್. ಇಲ್ಲಿ ಟೋಟಲ್ ಆಗಿ 4 ಬಹುಮಾನಗಳನ್ನು ಇಟ್ಟಿದ್ದರು. ಪ್ರಥಮ ಬಹುಮಾನ HF deluxe bike, ದ್ವಿತೀಯ ಬಹುಮಾನ 30,001 ರೂಪಾಯಿ, ಹಾಗೆ ತೃತೀಯ ಬಹುಮಾನ 20,001 ರೂಪಾಯಿ, ಹಾಗೆ ಚತುರ್ಥಿಯ ಬಹುಮಾನ 10,001 ರೂಪಾಯಿ. ಹೀಗೆ ಇಲ್ಲಿ 4 ಬಹುಮಾನಗಳನ್ನು ಇಟ್ಟಿದ್ರು ಫ್ರೆಂಡ್ಸ್. ಈ ಕಣ 13ನೇ ತಾರೀಕಿನಂದೇ ಆರಂಭವಾಗಬೇಕಾಗಿತ್ತು, ಇನ್ನೂ ಯಾಕೆ ಪ್ರಾರಂಭವಾಗಿಲ್ಲ ಎಂಬುದನ್ನು ನೋಡೋಣ ಬನ್ನಿ. ನಾವು ಯಾವುದೇ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ, ಟ್ರ್ಯಾಕ್ಟರ್ ಜಗ್ಗುವ ಸ್ಪರ್ಧೆ ಆರಂಭ ಆಗಬೇಕಂದ್ರೆ ನಾವು ಒಂದು ಪರ್ಮಿಷನ್ ಲೆಟ್ರನ್ನು ತೆಗೆದುಕೊಂಡು ಬರಬೇಕಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ಕಣ ಆಗಿರಲಿ ನಾವು ಅದಕ್ಕೆ ಪರ್ಮಿಷನ್ ಲೆಟ್ರನ್ನ ತೆಗೆದುಕೊಂಡು ಕಣನ ಆರಂಭ ಮಾಡಬೇಕಾಗಿರುತ್ತೆ. ಹಾಗೆ ಇಲ್ಲಿ ಮಡಿಕೇಶ್ವರ ಗ್ರಾಮದಲ್ಲಿ ಈ ಕಣ ಇಟ್ಟಿದ್ರು ಫ್ರೆಂಡ್ಸ್. ಈ ಕಣಕ್ಕೆ ಅವರು ಪೊಲೀಸ್ ಸ್ಟೇಷನ್ನಿಂದ ಪರ್ಮಿಷನ್ ಲೆಟ್ರನ್ನು ತೆಗೆದುಕೊಳ್ಳಲು ಹೋದಾಗ ಪೊಲೀಸರು ಈ ಕಣದ ಪರ್ಮಿಷನ್ ಲೆಟ್ರನ್ನು ಕೊಟ್ಟಿಲ್ಲ ಅಂತ ಫ್ರೆಂಡ್ಸ್. ಆ ಪರ್ಮಿಷನ್ ಇಲ್ಲಾರ್ದ ಒಟ್ಟಕ್ಕೆ ಈ ನಮ್ಮ 55 HP tractor ಜಗ್ಗುವ ಟೋಚನ್ ಸ್ಪರ್ಧೆ ಕ್ಯಾನ್ಸಲ್ ಆಗಿದೆ ಅಂತೆ ಫ್ರೆಂಡ್ಸ್. ಮತ್ತೆ ಮುಂದೇನಾದರೂ ಈ ಕಣ ನಡೆಯುತ್ತಾ ಎಂಬುದನ್ನು ನೋಡೋದಾದರೆ ಈ ಕಣ ಮುಂದೆ ಯಾವಾಗ ಇಡ್ತಾರಂತ ಗೊತ್ತಿಲ್ಲ ಅಂತ ಫ್ರೆಂಡ್ಸ್, ಮತ್ತೆ ನಡೆಯಬಹುದು ಅಂತ ಹೇಳಿದ್ದಾರೆ. ನೋಡೋಣ ಫ್ರೆಂಡ್ಸ್, ಕಾಯ್ದು ನೋಡೋಣ. ಒಟ್ಟಿನಲ್ಲಿ ಈ ಕಣ ಕ್ಯಾನ್ಸಲ್ ಅಂತೂ ಆಗಿದೆ. ಆ ಪರ್ಮಿಷನ್ ಲೆಟ್ರ್ ಇಲ್ಲಾರ ಒಟ್ಟಕ್ಕೆ ಈ ಕಣ ಕ್ಯಾನ್ಸಲ್ ಆಗಿದೆ. ಇಂಥ ವಿಡಿಯೋಗಳಿಗಾಗಿ ನೀವು ನಮ್ಮ UK ಹುಡುಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Tata, take care, bye bye.